ಸ್ನೇಹಿತರೆ ನಮಸ್ಕಾರ, ನಾನು ಪ್ರಮೋದ ಕರಗೂರು. ಸ್ನೇಹಿತರೆ, ಇವತ್ತಿನ ಪ್ರಮೋದವಾಣಿ ಯೂಟ್ಯೂಬ್ ಚಾನಲ್ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಇವತ್ತಿನ ಈ ಒಂದು ವಿಶೇಷ ವಿಡಿಯೋ ಕಾರ್ಯಕ್ರಮದಲ್ಲಿ ನಮ್ಮ ದೇಶದ ಹವಾಮಾನ ಸ್ಥಿತಿಗತಿಗಳು, ಅಂದರೆ ಭಾರತದ ಹವಾಮಾನ ಸ್ಥಿತಿಗತಿಗೆ ಸಂಬಂಧಪಟ್ಟಂತೆ ಒಂದು ಪುಟ್ಟ ವಿಡಿಯೋ ಕಾರ್ಯಕ್ರಮವನ್ನು ನಿಮ್ಮೊಂದಿಗೆ ಹಂಚ್ಕೋತೀನಿ. ಕಾರ್ಯಕ್ರಮ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಾಮೆಂಟ್ಸ್ ಮಾಡಿ. ಸ್ನೇಹಿತರೆ, ಅರಬ್ಬಿ ಸಮುದ್ರದಲ್ಲಿ ಮುಂಗಾರು ಮಾರುತಗಳು ಆ್ಯಕ್ಟಿವ್ ಆಗಿರ್ತಕ್ಕಂಥದ್ದು. ಇದರ ಹಿನ್ನೆಲೆಯಲ್ಲಿ ಮುಂದಿನ 48 ಗಂಟೆಗಳಲ್ಲಿ ಭಾರತದ ಪಶ್ಚಿಮ ಕರಾವಳಿ ತೀರ ಪ್ರದೇಶಕ್ಕೆ ಹೊಂದ್ಕೊಂಡಂತೆ ವ್ಯಾಪಕ ಮಳೆಯಾಗ್ತಕ್ಕಂಥ ಸಾಧ್ಯತೆಗಳು ಕಂಡುಬರ್ತೇವೆ. ಗುಜರಾತ್, ಮಹಾರಾಷ್ಟ್ರ, ಗೋವಾ, ಕರ್ನಾಟಕ, ಕೇರಳ ಈ ಒಂದು ವ್ಯಾಪ್ತಿಯಲ್ಲಿ ಮಳೆಯಾಗ್ತಕ್ಕಂಥ ಸಾಧ್ಯತೆಗಳು, ಲಕ್ಷಣಗಳು ಗೋಚರಿಸ್ತಿವೆ ವೀಕ್ಷಕರೇ. ಪ್ರತಿ ಗಂಟೆಗೆ 40ರಿಂದ 50 ಕಿಲೋಮೀಟರ್ ಆಸ್ಪಾಸ್ನಲ್ಲಿ ಪ್ರಬಲ ಗಾಳಿ ಬೀಸ್ತಕ್ಕಂಥ ಸಾಧ್ಯತೆಗಳು ಕೂಡ ಕಂಡು ಬರ್ತಾಯಿದೆ. ಆದರೆ ದೇಶದ ಆಂತರಿಕ ವಲಯದಲ್ಲಿ ಹಾಗೆ ದೇಶದ ಪೂರ್ವೋತ್ತರ ಭಾಗಕ್ಕೆ ಹೊಂದ್ಕೊಂಡಂತೆ ವಿಶೇಷ ಬದಲಾವಣೆ ಇರುವುದಿಲ್ಲ. ಒರಿಸ್ಸಾ, ಆಂಧ್ರ ಪ್ರದೇಶ, ತೆಲಂಗಾಣ, ತಮಿಳುನಾಡು ಈ ಭಾಗದಲ್ಲಿ ವಿಶೇಷವಾದಂಥ ಬದಲಾವಣೆ ಇರುವುದಿಲ್ಲ. ಪೂರ್ವೋತ್ತರ ಭಾರತಕ್ಕೆ ಹೊಂದ್ಕೊಂಡಂತೆ ಅಸ್ಸಾಂ, ಮಣಿಪುರ, ತ್ರಿಪುರಾ, ಸಿಕ್ಕಿಂ, ನಾಗಾಲ್ಯಾಂಡ್ ಈ ವ್ಯಾಪ್ತಿಯಲ್ಲೂ ಕೂಡ ಮಳೆಯಾಗ್ತಕ್ಕಂಥ ಸಾಧ್ಯತೆಗಳು ಕಂಡು ಬರ್ತಾಯಿದೆ. ಹಾಗೆ ಉತ್ತರ ಭಾರತದ ಬಗ್ಗೆ ಹೇಳೋದಾದರೆ ದಿಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ಪಂಜಾಬ್, ಚಂಡೀಗಢ, ಉತ್ತರ ಪ್ರದೇಶದ ಬಹುತೇಕ ಭಾಗದಲ್ಲಿ ಇನ್ನೂ ಒಂದು ವಾರದ ಕಾಲ ತೀವ್ರ ತರಹದ ಉಷ್ಣ ಹವೆ ಮುಂದುವರಿತಕ್ಕಂಥ ಸಾಧ್ಯತೆಗಳು ಕಂಡುಬರ್ತಿದೆ. ಹಾಗೆ ಜಮ್ಮು ಮತ್ತು ಕಾಶ್ಮೀರ, ಹಿಮಾಚಲ ಪ್ರದೇಶ ಈ ಭಾಗಕ್ಕೆ ಸಂಬಂಧಂತೆ ಮುಂದಿನ 2-3 ದಿನಗಳಲ್ಲಿ ಹಗುರ ಮಳೆಯ ಸಾಧ್ಯತೆಗಳನ್ನು ನಾವು ನಿರೀಕ್ಷೆ ಮಾಡ್ಬೋದು. ಭಾರತೀಯ ಹವಾಮಾನ ಇಲಾಖೆಗೆ ಸೇರಿದಂಥ ಸ್ಯಾಟಲೈಟ್ ಇಮೇಜನ್ನು ನಿಮಗೆ ತೋರಿಸ್ತೀನಿ. ನೀವಿಲ್ಲಿ ನೋಡ್ಬೋದು ದೇಶದ ಹವಾಮಾನ ಸ್ಥಿತಿಗತಿ ಹೇಗಿದೆ, ಎಲ್ಲೆಲ್ಲಿ ಮಳೆಯಾಗ್ಬೋದು ಅಂತ ನಿಖರ ಮಾಹಿತಿಯನ್ನು ನಿಮ್ಮೊಂದಿಗೆ ಹಂಚ್ಕೊತೀನಿ ವೀಕ್ಷಕರೇ. ಅರ್ಧ ಗಂಟೆ ಮೊದಲು ಈ ವಿಡಿಯೋವನ್ನು, ಒಂದು ಉಪಗ್ರಹ ಚಿತ್ರವನ್ನು ಸೆರೆ ಹಿಡಿಯಲಾಗಿದೆ. ನೀವು ಇಲ್ಲಿ ಗಮನಿಸ್ಬೋದು. ನಾನೇನಿಲ್ಲಿ ಪೆನ್ಸಿಲ್ನಲ್ಲಿ ಮಾರ್ಜಿನ್ ಮಾಡ್ತಾಯಿದ್ದೀನಿ. ಇದು ಅರಬ್ಬಿ ಸಮುದ್ರ. ಈ ಒಂದು ಭಾಗದಲ್ಲಿ ಮೋಡದ ಸಾಲನ್ನು ನೋಡ್ತಾ ಇದ್ದೀರಾ. ಇದನ್ನು ಟ್ರಪ್ ಅಂತ ಕರೀತಾರೆ. ಈ ಒಂದು ಮೋಡದ ಸಾಲು ಇರುವ ಪರಿಣಾಮವಾಗಿ ಮುಂದಿನ 2-3 ದಿನ ಭಾರತದ ಪಶ್ಚಿಮ ಕರಾವಳಿ, ನಾನು ಹಿಂದೆ ಹೇಳಿದಾಗೆ ಗುಜರಾತು, ಮಹಾರಾಷ್ಟ್ರ, ಗೋವಾ, ಅಂದರೆ ಗೋವಾದ ಕೊಂಕಣ ತೀರ, ಕರ್ನಾಟಕದ ಬಹುತೇಕ ಭಾಗದಲ್ಲಿ ಅಂದರೆ ಕರಾವಳಿ ತೀರ ಪ್ರದೇಶ, ಘಟ್ಟ ಪ್ರದೇಶಕ್ಕೆ ಹೊಂದ್ಕೊಂಡಂತೆ, ಹಾಗೆ ಕೇರಳದ ಕರಾವಳಿ ಘಟ್ಟ ಪ್ರದೇಶಕ್ಕೆ ಹೊಂದ್ಕೊಂಡಂತೆ ಮಳೆಯಾಗ್ತಕ್ಕಂಥ ಸಾಧ್ಯತೆಗಳು ಕಂಡುಬರ್ತವೆ. ಬೆಂಗಳೂರು ನಗರ ಸುತ್ತಮುತ್ತ ಆಂಶಿಕ ಮೋಡವಿರುತ್ತೆ. 2ರಿಂದ 3 ದಿನ ಹಗುರವಾಗಿ ಮಳೆಯಾಗಬಹುದು. ಹಾಗೆ ಉತ್ತರ ಕರ್ನಾಟಕದಲ್ಲೂ ವಿಶೇಷ ಬದಲಾವಣೆ ಇರುವುದಿಲ್ಲ. ಹಾಗೆ ತಮಿಳುನಾಡು, ಆಂಧ್ರ ಪ್ರದೇಶ, ತೆಲಂಗಾಣ, ಒರಿಸ್ಸಾದ ಈ ಭಾಗದಲ್ಲಿ ವಿಶೇಷ ಬದಲಾವಣೆ ಇರುವುದಿಲ್ಲ. ಇಲ್ಲೂ ಕೂಡ ಆಂಶಿಕವಾದಂಥ ಮೋಡದ ವಾತಾವರಣ ನಿರ್ಮಾಣ ಇರುತ್ತೆ. ಹಗುರ ಮಳೆಯನ್ನು ಇಲ್ಲೂ ಕೂಡ ನಿರೀಕ್ಷೆ ಮಾಡ್ಬೋದು. ಹಾಗೆ ಛತ್ತೀಸ್ಗಢ ಈ ಭಾಗಕ್ಕೆ ಹೊಂದ್ಕೊಂಡಂತೆ ಕೂಡ, ಅಂದರೆ ಸುಕ್ಮಾ, ದಂತೇವಾಡ, ಬಿಜಾಪುರ, ಹಾಗೆ ನಾರಾಯಣಪುರ. ಬಿಜಾಪುರ ಅಂದರೆ ನಮ್ಮ ಕರ್ನಾಟಕದ ಬಿಜಾಪುರ ಅಲ್ಲ, ಇಲ್ಲೊಂದು ಬಿಜಾಪುರ ಇದೆ. ಹಾಗೆ ಈ ಒಬ್ಬ ಭಾಗದಲ್ಲೂ ಕೂಡ ಮಳೆಯಾಗ್ತಕ್ಕಂಥ ಸಾಧ್ಯತೆಗಳು ಕಂಡು ಬರ್ತಿದೆ. ಹಾಗೆ ಈ ಒಂದು ವಲಯದಲ್ಲಿ ಪೂರ್ವೋತ್ತರ ಭಾರತಕ್ಕೆ ಹೊಂದಿಕೊಂಡಂತೆ ಅರುಣಾಚಲ ಪ್ರದೇಶ, ಸಿಕ್ಕಿಂ, ನಾಗಾಲ್ಯಾಂಡ್, ಮಣಿಪುರ, ತ್ರಿಪುರ, ಹಾಗೆ ಪಶ್ಚಿಮ ಬಂಗಾಳದ ಬಹುತೇಕ ಭಾಗದಲ್ಲಿ ಮಳೆ ಆಗ್ತಕ್ಕಂಥ ಸಾಧ್ಯತೆಗಳು ಕಂಡುಬರ್ತಾಯಿದೆ. ಮುಂಗಾರು ಮಾರುತಗಳು ಈ ಒಂದು ಮಾರ್ಗದ ಮೂಲಕ ಉತ್ತರ ಪ್ರದೇಶದ ಗಡಿಭಾಗವನ್ನು ಪ್ರವೇಶ ಮಾಡ್ತೇವೆ. ಮುಂದಿನ 4-5 ದಿನಗಳಲ್ಲಿ ಉತ್ತರ ಪ್ರದೇಶದತ್ತ ಮುಂಗಾರು ಮಾರುತಗಳು ಆಗಮಿಸ್ತಕ್ಕಂಥ ಸಾಧ್ಯತೆಗಳು ಕಂಡುಬರ್ತಿದೆ. ಆ ಹಿನ್ನೆಲೆಯಲ್ಲಿ ಮುಂದಿನ ಜುಲೈ 1-2ರ ವೇಳೆಗೆ ಉತ್ತರ ಪ್ರದೇಶದ ರಾಯ್ಬರೇಲಿ, ಲಕ್ನೋ, ವಾರಣಾಸಿ, ಅಯೋಧ್ಯೆ, ಮಥುರಾ ಈ ಒಂದು ವ್ಯಾಪ್ತಿಯಲ್ಲಿ ಹಾಗೂ ಪ್ರಯಾಗ್ರಾಜ್ ಈ ಒಂದು ವ್ಯಾಪ್ತಿಯಲ್ಲೂ ಕೂಡ ಮಳೆ ಆಗ್ತಕ್ಕಂಥ ಸಾಧ್ಯತೆಗಳು ಕಂಡುಬರ್ತಿದೆ. ದಿಲ್ಲಿ NCR ಅಂದರೆ ದಿಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ಪ್ರದೇಶಗಳು, ಚಂಡೀಗಢ, ಪಂಜಾಬ್ ಈ ಭಾಗದಲ್ಲೂ ಕೂಡ ಮಳೆ ಆಗ್ತಕ್ಕಂಥ ಲಕ್ಷಣಗಳು ಜುಲೈ 1, ಜುಲೈ 2, 3 ಈ ಆಸ್ಪಾಸ್ನಲ್ಲಿ ಇಲ್ಲೂ ಹಗುರವಾಗಿ ಮಳೆ ಆಗ್ತಕ್ಕಂಥ ಸಾಧ್ಯತೆ ಇದೆ. ಅಂದರೆ ಜುಲೈ ಮೊದಲ ವಾರದಲ್ಲಿ ಮುಂಗಾರು ಮಾರುತಗಳು ದೆಹಲಿಯನ್ನು ಪ್ರವೇಶ ಮಾಡ್ತಕ್ಕಂಥ ಸಾಧ್ಯತೆಗಳು ದಟ್ಟವಾಗಿ ಇಲ್ಲಿ ಕಂಡು ಬರ್ತಿದೆ. ಹಾಗೆ ಅರಬ್ಬಿ ಸಮುದ್ರದ ಮೂಲಕ ನವಸಾರಿ ಅಂದರೆ ಗುಜರಾತ್ನ ನವಸಾರಿ ಮೂಲಕ ಈಗಾಗಲೇ ರಾಜಸ್ಥಾನವನ್ನು ಮುಂಗಾರು ಮಾರುತಗಳು ಪ್ರವೇಶ ಮಾಡಿರ್ತಕ್ಕಂಥದ್ದನ್ನು ನೀವಿಲ್ಲಿ ಗಮನಿಸ್ಬೋದು. ನಾನು ಪೆನ್ಸಿಲ್ನಲ್ಲಿ ಮಾರ್ಜಿನ್ ಮಾಡ್ತಾಯಿದ್ದೀನಿ. ಈ ಭಾಗದಲ್ಲಿ ಮುಂಗಾರು ಮಾರುತಗಳು ಅರಬ್ಬಿ ಸಮುದ್ರದ ಮೂಲಕ ಗುಜರಾತ್ನ ಭಾಗವನ್ನು ಹಾದು ರಾಜಸ್ಥಾನದ ಕಡೆಗೆ ಮುಖವನ್ನು ಮಾಡಿರ್ತಕ್ಕಂಥದ್ದನ್ನು ನೋಡ್ಬೋದು ಇಲ್ಲಿ. ಹಾಗಾಗಿ ಮುಂದಿನ ಜುಲೈ ಮೊದಲ ವಾರದ ವೇಳೆಗೆ ದೇಶದ ಬಹುತೇಕ ಭಾಗವನ್ನು ಮುಂಗಾರು ಮಾರುತಗಳು ಆಕ್ರಮಿಸಿಕೊಳ್ಳುತ್ತೆ. ಹಾಗೆಯೇ ಮುಂದಿನ 2-3 ದಿನಗಳಲ್ಲಿ ಪಶ್ಚಿಮ ಕರಾವಳಿ, ಭಾರತದ ಪಶ್ಚಿಮ ಕರಾವಳಿ ಈ ಭಾಗಕ್ಕೆ ಕೊಂಡಂತೆ, ಘಟ್ಟ ಪ್ರದೇಶಕ್ಕೆ ಕೊಂಡಂತೆ 15ರಿಂದ 20 ಸೆಂಟಿಮೀಟರ್ ಆಸ್ಪಾಸ್ನಲ್ಲಿ ಸಾಧ್ಯತೆಗಳು ಕಂಡುಬರ್ತೇವೆ. ವೀಕ್ಷಕರೇ, ಜೂನ್ ತಿಂಗಳಲ್ಲಿ ಪಶ್ಚಿಮ ಘಟ್ಟ ಪ್ರದೇಶಗಳು, ಕರಾವಳಿ ತೀರ ಪ್ರದೇಶಗಳಲ್ಲಿ ಅಂತ ಹೇಳಿಕೊಳ್ತಕ್ಕಂಥ ಮಳೆಯಾಗಿಲ್ಲ. ಅಂದರೆ ಕಳೆದ 2023-24ನೇ ಸಾಲಿನ ಒಂದು ಹವಾಮಾನ ಸ್ಥಿತಿಗತಿಯನ್ನು ನೋಡೋದಾದರೆ 2024-25ರ ಸಾಲಿನ ಈ ಒಂದು ಅವಧಿಯಲ್ಲೂ ಕೂಡ ಕಳೆದ ವರ್ಷದಂತೆ ಈ ಬಾರಿಯೂ ಭಾರತದ ಪಶ್ಚಿಮ ಕರಾವಳಿ ಭಾಗ ಘಟ್ಟ ಪ್ರದೇಶದಲ್ಲಿ ಮುಂಗಾರು ಮಾರುತಗಳು ದುರ್ಬಲ ಆಗಿದ್ದವು. ಆದರೆ ಕಳೆದ 48 ಗಂಟೆಗಳ ಸ್ಥಿತಿಯನ್ನು ನೋಡಿದರೆ ಮುಂಗಾರು ಮಾರುತಗಳು ಸ್ವಲ್ಪ ಮಟ್ಟಿಗೆ ಸಕ್ರಿಯ ಆಗಿರ್ತಕ್ಕಂಥದ್ದು. ಹಾಗಾಗಿ ಜುಲೈ ತಿಂಗಳಲ್ಲಿ ಮುಂಗಾರು ಮಾರುತಗಳು ಹೇಗಿರ್ಬೋದು, ಉತ್ತಮವಾದಂಥ ಮಳೆಯನ್ನೇನಾದರೂ ಸುರಿಸುತ್ತಾ? ಯಾಕೆಂದರೆ ದಕ್ಷಿಣ ಭಾರತದ ಪಶ್ಚಿಮ ಭಾಗದಲ್ಲಿ ಹೆಚ್ಚು ಮಳೆಯಾದರೆ ಇಡೀ ದಕ್ಷಿಣ ಭಾರತದ ಒಂದು ವ್ಯವಸ್ಥೆ ಮೇಲೆ ಹೆಚ್ಚು ಒಂದು ಪರಿಣಾಮವನ್ನು ಬೀರ್ತಕ್ಕಂಥದ್ದು. ಅಂದರೆ ಇಡೀ ದಕ್ಷಿಣ ಭಾರತದ ರಾಜ್ಯಗಳಾದಂಥ ಆಂಧ್ರ ಪ್ರದೇಶ, ತಮಿಳುನಾಡು, ಕೇರಳ, ಕರ್ನಾಟಕ, ಮಹಾರಾಷ್ಟ್ರ ಈ ಒಂದು ಭಾಗದಲ್ಲಿರ್ತಕ್ಕಂಥ ರೈತರಾಗಿರ್ಬೋದು, ನಾಗರಿಕ ವ್ಯವಸ್ಥೆ ಆಗಿರ್ಬೋದು, ಇವುಗಳಿಗೆ ಬೇಕಾಗಿರ್ತಕ್ಕಂಥ ಕುಡಿಯುವ ನೀರಾಗಿರ್ಬೋದು, ಕೃಷಿಗೆ ಬೇಕಾದಂಥ ನೀರಿನ ಒಂದು ಮೂಲ ಯಾವುದಪ್ಪ ಅಂದರೆ ಪಶ್ಚಿಮ ಘಟ್ಟ ಪ್ರದೇಶಗಳು. ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಮುಂಗಾರು ಮಾರುತಗಳು ಆ್ಯಕ್ಟಿವ್ ಆಗಿ 20ರಿಂದ 40 ಸೆಂಟಿಮೀಟರ್ ಆಸ್ಪಾಸ್ನಲ್ಲಿ ಮಳೆಯಾದರೆ ಜಲಾಶಯಗಳಿಗೆ ನೀರು ಬರ್ತಕ್ಕಂಥದ್ದು. ಹಾಗಾಗಿ ಇದುವರೆಗೂ ಕೂಡ ಪಶ್ಚಿಮ ಘಟ್ಟ ಪ್ರದೇಶಗಳು ಹೆಚ್ಚು ಒಂದು ಮಳೆಯನ್ನು ಪಡೆದಿರಲಿಲ್ಲ. ಅಂದರೆ ಜುಲೈ ಮೊದಲ ವಾರದಲ್ಲಿ ಏನಾದರೂ ಇಲ್ಲಿ ಬದಲಾವಣೆ ಆಗ್ಬೋದು ಅನ್ನೋ ನಿರೀಕ್ಷೆಯನ್ನು ನಾವು ಇಟ್ಕೊಂಡಿದ್ದೀವಿ. ಕಾದು ನೋಡೋಣ, ಮುಂದಿನ ದಿನಗಳಲ್ಲಿ ಏನಾದರೂ ವಿಶೇಷ ಬದಲಾವಣೆ ಉಂಟಾಗುತ್ತಾ. ಕಳೆದ ಬಾರಿಯಂತೆ ಏನಾದರೂ ಜುಲೈನಲ್ಲೂ ಕೂಡ ಅಂದರೆ ಮುಂಗಾರು ಮಾರುತಗಳು ದುರ್ಬಲಗೊಳ್ಳುತ್ತಾ ಅನ್ನೋದನ್ನು ನಾವು ನಿರೀಕ್ಷೆ ಮಾಡಬೇಕಾಗುತ್ತೆ. ಮುಂದಿನ ಒಂದು ವಿಡಿಯೋ ಕಾರ್ಯಕ್ರಮದಲ್ಲಿ ಮತ್ತೆ ನಿಮ್ಮನ್ನು ಭೇಟಿಯಾಗ್ತೀನಿ. ನನ್ನ ಕಾರ್ಯಕ್ರಮ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ಸ್ ಮಾಡಿ. ವೀಕ್ಷಕರೇ, ನನ್ನ ಪ್ರಮೋದವಾಣಿ ಯೂಟ್ಯೂಬ್ ಚಾನಲನ್ನು ಬೆಂಬಲಿಸಿ. ಹಾಗೆ ನಾನು ಈ ಒಂದು ವಿಡಿಯೋ ಕಾರ್ಯಕ್ರಮವನ್ನು ನನ್ನದೇ ಆದಂಥ ಫೇಸ್ಬುಕ್ ಅಕೌಂಟ್ನಲ್ಲೂ ನೀವು ವೀಕ್ಷಣೆ ಮಾಡ್ಬೋದು. ಮುಂದಿನ ಕಾರ್ಯಕ್ರಮದಲ್ಲಿ ನಿಮ್ಮನ್ನು ಮತ್ತೆ ಭೇಟಿಯಾಗ್ತೀನಿ. ನಾನು ಪ್ರಮೋದ ಕರಗೂರು. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.